Hi, hello, ನಮಸ್ಕಾರ ಕರ್ನಾಟಕ.
hi ಕನ್ನಡಿಗರೇ, Welcome back Divi's Kitchen vlog.
Welcome back to Divya's vlog. ಇವತ್ತು ಗ್ರೀನ್ ಚಿಕನ್ ಬಿರಿಯಾನಿ ಮಾಡ್ತಿರೋದು. ಕುಕ್ಕರಿಗೆ ಎಣ್ಣೆ ಹಾಕಿ, ನಂತರ ಸೋಂಪು, ಚಕ್ಕೆ, ಲವಂಗ, ಬಿರಿಯಾನಿ ಎಲೆ ಅದೆಲ್ಲ ಹಾಕಿ ಫ್ರೈ ಮಾಡಿಕೊಂಡು, ನಂತರ ಈರುಳ್ಳಿ ಹಾಕಿ ಫ್ರೈ ಮಾಡಬೇಕು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಪೇಸ್ಟು ರುಚಿಗೆ ತಕ್ಕಷ್ಟು ಹಾಕಬೇಕು. ಹಾಕಿ ಫ್ರೈ ಮಾಡಿ, ಆಮೇಲೆ ರುಬ್ಬಿರೋ ಪುದೀನ ಸೊಪ್ಪು, ಸಾಂಬಾರು ಸೊಪ್ಪು, ಮೆಂತ್ಯ ಸೊಪ್ಪು ರುಬ್ಬಿ ಪೇಸ್ಟ್ ಮಾಡಿ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆಮೇಲೆ ರುಬ್ಬಿರೋ ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆಮೇಲೆ ಚಿಕನ್ ಹಾಕ್ಕೊಂಡು ಅದಕ್ಕೆ ಅರಿಶಿನ ಪುಡಿ, ಉಪ್ಪು ಹಾಕಿ ಫ್ರೈ ಮಾಡಿ, ಅಕ್ಕಿ ಹಾಕ್ಕೊಂಡು, ಇಲ್ಲಿ ನಾನು ತೊಗೊಂಡಿರೋದು 1.5 ಲೋಟ ಮೆಜರ್ಮೆಂಟ್ ಅಕ್ಕಿ ತಗೊಂಡು ಹಾಕಿ ಫ್ರೈ ಮಾಡಿ, ಆಮೇಲೆ ನೀರು ಹಾಕಿ, ನಿಮಗೆ ಅಳತೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಬಿಟ್ಟು ತಿರುಗಿಸಿ, ಸಾಂಬಾರು ಸೊಪ್ಪು ಹಾಕಿ, ಕುಕ್ಕರ್ ಮುಚ್ಚಳನ ಮುಚ್ಚಿ, ನಿಮಗೆ ಎಷ್ಟು ಬೇಕು, ನಾನು 2-3 ವಿಷಲ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಮನೆ ಅಕ್ಕಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕೂಗಿಸ್ಕೋಬೇಕು. ನೋಡಿ, ಮುಚ್ಚಳ ತೆಗೆದೆ ಈ ಥರ ಇದೆ. ತುಂಬ ಉದುರು ಉದುರುದಾಗಿ ಬಂದಿದೆ. ಸೊ ಫೈನಲಿ ರೆಡಿ ಆಯಿತು green chicken biryani. Watching for
Thank you for watching. Subscribe to Divya vlog.